ನಮಸ್ತೆ ವೀಕ್ಷಕರೇ, ನಿತ್ಯ ಜ್ಯೋತಿರ ವಾಸ್ತು ಭವಿಷ್ಯ ವಿಶೇಷ ನೇರ ಪ್ರಸಾರ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಚಿತ್ರಶ್ರೀ. ದಿನಾಂಕ 18-11-2025 ಮಂಗಳವಾರದ ಪಂಚಾಂಗ ತಿಥಿ ದ್ವಾದಶ ರಾಶಿಗಳ ದಿನ ಭವಿಷ್ಯದೊಟ್ಟಿಗೆ ವೀಕ್ಷಕರೇ, ಮೇಷ ರಾಶಿಯ ಡಿಸೆಂಬರ್ ತಿಂಗಳ ಮಾಸ ಭವಿಷ್ಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಇವತ್ತಿನ ಸಂಚಿಕೆಯಲ್ಲಿ ತಿಳಿಯೋಣ. ಈ ಎಲ್ಲಾ ವಿಚಾರಗಳನ್ನ ತಿಳಿಸ್ಕೊಡ್ತಾರೆ ಗುರೂಜಿಗಳು. ಅವರನ್ನ ಕಾರ್ಯಕ್ರಮಕ್ಕೆ ಮೊದಲನೇದಾಗಿ ಸ್ವಾಗತಿಸ್ತಾ ಇದ್ದೀನಿ. ಖ್ಯಾತ ಜ್ಯೋತಿಷಿಗಳು, ಖ್ಯಾತ ಸಂಖ್ಯಾಶಾಸ್ತ್ರಜ್ಞರು ಹಾಗೂ ಪಂಚಭೂತ ವಾಸ್ತು ತಜ್ಞರಾದ ಶ್ರೀ ಮಂಜುನಾಥ್ ಗುರೂಜಿಗಳು. ಗುರುಜಿ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ಆದಿತ್ಯಾಯ ಚ ಸೋಮಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿರ್ವಾಯ ಚ ರಾಹುವೇ ಕೇತುವೇ ನಮಃ.
ಗುರುಜಿ, ಬಹುಮುಖ್ಯವಾಗಿ ನಮ್ಮ ಕಾರ್ಯಕ್ರಮದ ಮೊದಲನೇ ಅಂಗ ಮಂಗಳವಾರ, ಈ ದಿನದ ಪಂಚಾಂಗ ತಿಥಿಯನ್ನು ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಡಿ.
18 ನವೆಂಬರ್ 2025 ತ್ರಯೋದಶಿ ತಿಥಿ, ಕೃಷ್ಣ ಪಕ್ಷ, ಸ್ವಾತಿ ಮಹಾನಕ್ಷತ್ರ ಇರುವಂಥದ್ದು, ಆಯುಷ್ಮಾನ ಯೋಗ, ವಾಣಿಜ್ಯಕರಣ ವಾರ ಮಂಗಳವಾರ. ಬೆಂಗಳೂರಿನ ಕಾಲಮಾನ ನಮ್ಮ ರಾಜ್ಯಕ್ಕೆ ಸಂಬಂಧಪಟ್ಟ ಹಾಗೆ 6:20 ಮತ್ತು 5:48 ಸೂರ್ಯಾಸ್ತ ಆಗುವಂಥದ್ದು. ರಾಹುಕಾಲ 7:46 9:12, ಯಮಗಂಟ ಕಾಲ 10:38 12:05. ಗುಳಿಕ ಕಾಲ ಅಂತ ನೋಡಿದರೆ 1:31 2:57. ಮತ್ತು ಅಭಿಜಿತ ಮುಹೂರ್ತ ಅಥವಾ ಅಭಿಜಿತ ಲಗ್ನ ಅಂತ ನೋಡಿದ್ರೆ 11:42 12:27 ಆಗಿರುವಂಥದ್ದು.
ಗುರೂಜಿ, ಈ ದಿನದ ವಿಶೇಷತೆ ಮಂಗಳವಾರ.
ನೋಡಿ, ಮಂಗಳ ಅಂದರೆ ನಮ್ಮಲ್ಲಿ ಭೂಮಿ ಪುತ್ರ ಅಂತ ಹೇಳ್ತೀವಿ. ಸೊ ಪ್ರತಿಯೊಂದು ಭೂಮಿ ಮಾತುಕತೆಗೆ ಅದು ತುಂಬ ಒಳ್ಳೆಯದು. ರಿಜಿಸ್ಟ್ರೇಷನ್ಸ್ ಬೇಡ, ಆದರೆ ಭೂಮಿ ವ್ಯವಹಾರಗಳನ್ನು ಮಾತುಕತೆ ಮಾಡುವಂಥದ್ದು, ಅಡ್ವಾನ್ಸ್ ಕೊಡುವಂಥದ್ದು. ಯಾಕಂದರೆ ಒಂದು ಭೂಮಿ ಖರೀದಿ ಮಾಡಬೇಕಂದ್ರೆ ಒಂದು ಟೋಕನ್ ಅಡ್ವಾನ್ಸ್ ಅಂತ ಹೇಳ್ತಾರೆ. ಮತ್ತೇನೋ ಆರ್ಥಿಕ ವ್ಯವಹಾರಗಳಿಗೆ ಅದೊಂದು ಟೋಕನ್ ಅಡ್ವಾನ್ಸ್ ಬಹಳ ಮುಖ್ಯವಾಗುತ್ತೆ. ಮಂಗಳವಾರ ಕೊಟ್ಟರೆ ತುಂಬ ಶುಭ ಅಂತ ಹೇಳ್ತೀವಿ. ಮಂಗಳ ಭೂಮಿ ಪುತ್ರ ಆಗಿರೋದ್ರಿಂದ ಭೂಮಿಗೆ ಸಂಬಂಧಪಟ್ಟಂಥ ವ್ಯಾಜ್ಯಗಳು ಏನಾದರೂ ಕಿರಿಕಿರಿಗಳಿದ್ರೆ ಮಂಗಳವಾರದ ದಿನ ಕೂತು ಮಾತಾಡಿಕೊಂಡ್ರೆ ಅದು ಬಗೆಹರುವಂಥ ಎಲ್ಲ ಲಕ್ಷಣಗಳು ಇವತ್ತು ಇರುವಂಥದ್ದು.
ವೀಕ್ಷಕರೇ, ಇವತ್ತಿನ ದಿನದ ವಿಶೇಷತೆಯನ್ನ ತಿಳಿದುಕೊಂಡಿದ್ದೀರಾ. ಹಾಗೆ ದ್ವಾದಶ ರಾಶಿಗಳ ದಿನ ಭವಿಷ್ಯವನ್ನ ಪ್ರಾರಂಭ ಮಾಡ್ತಾ ಇದ್ದೀವಿ. ಮೊದಲನೇದಾಗಿ ಮೇಷರಾಶಿ.
ಇಂದು ನಿಮ್ಮ ಮನಸ್ಸು ಶಾಂತವಾಗಿರುತ್ತೆ. ದಿನವಿಡೀ ನಿಮಗೆ ಪ್ರಯೋಜನವನ್ನು ನೀಡುತ್ತದೆ. ನಿಮ್ಮ ಸಂಗಾತಿ ನಿಮಗೆ ಪೂರ್ಣವಾದ ಶಕ್ತಿ ಹಾಗೂ ಪ್ರೇಮವನ್ನು ಇವತ್ತು ನೀಡುತ್ತಾರೆ.
ಮೇಷರಾಶಿಯ ನಂತರ ಮುಂದಿನ ರಾಶಿ ವೃಷಭ ರಾಶಿ.
ಸ್ವಾಭಿಮಾನ ನಿರ್ಧಾರಕ್ಕೆ ಅಡ್ಡಪಡಿಸಲು ಬಿಡಲೇಬೇಡಿ. ನಿಮ್ಮ ಕೈ ಕೆಳಗಿನವರು ಏನು ಹೇಳುತ್ತಾರೆಂದು ಕೇಳಿ, ಅದರಿಂದ ನಿಮಗೆ ದಿನ ಚೆನ್ನಾಗಿರುತ್ತೆ.
ವೃಷಭ ರಾಶಿಯ ನಂತರ ಮುಂದಿನ ರಾಶಿ ಮಿಥುನ ರಾಶಿ.
ನಿಮ್ಮ ಆಕರ್ಷಕ ವರ್ತನೆ ಗಮನ ಸೆಳೆಯುತ್ತದೆ. ದಿನದ ಆರಂಭವು ಚೆನ್ನಾಗಿ ಆಗಿದ್ರೂ ಕೂಡ ಸಂಜೆಯ ಸಮಯದಲ್ಲಿ ಯಾವುದೋ ಕಾರಣದಿಂದ ಹಣ ಖರ್ಚಾಗಬಹುದು. ಅದ್ರ ಬಗ್ಗೆ ಎಚ್ಚರಿಕೆ ಇರಲಿ.
ಮಿಥುನ ರಾಶಿಯ ನಂತರ ಮುಂದಿನ ರಾಶಿ ಕರ್ಕಾಟಕ ರಾಶಿ.
ಪ್ರಯಾಣ, ಹೊಸ ಸ್ಥಳಗಳನ್ನು ನೋಡಲು ಇವತ್ತು ಪ್ರಮುಖವರನ್ನು ಭೇಟಿಯಾಗಲು ನಿಮಗೆ ಅವಕಾಶ ಸಿಗುತ್ತದೆ. ಇದರಿಂದ ನಿಮ್ಮ ವೈವಾಹಿಕ ಜೀವನದ ಅತ್ಯುತ್ತಮ ದಿನವಾಗಲಿದೆ.
ಕರ್ಕಾಟಕ ರಾಶಿಯ ನಂತರ ಮುಂದಿನ ರಾಶಿ ಸಿಂಹ ರಾಶಿ.
ನೀವು ಯಾವುದೋ ದುಬಾರಿ ಸಾಹಸಕ್ಕೆ ಕೈ ಹಾಕುವ ಮೊದಲು ನಿಮ್ಮ ವಿವೇಚನೆಯನ್ನು ಬಳಸಿ. ನೀವು ಒಂದು ವಾದದಲ್ಲಿ ಸಿಲುಕಾಕೊಂಡ್ರು ಕಠಿಣ ಮಾತುಗಳನ್ನು ಆಡದಂತೆ ಎಚ್ಚರಿಕೆ ವಹಿಸಿ, ಅದರಿಂದ ದಿನ ಚೆನ್ನಾಗಿರುತ್ತೆ.
ಸಿಂಹ ರಾಶಿಯ ನಂತರ ಮುಂದಿನ ರಾಶಿ ಕನ್ಯಾ ರಾಶಿ.
ಕನ್ಯಾ ರಾಶಿಯವರು, ನಿಮ್ಮಲ್ಲಿ ಏನೋ ಒಂದು ಚುರುಕುತನ ಇವತ್ತು ನೋಡ್ಬೋದು. ನೀವು ಆರೋಗ್ಯದಿಂದ ಇರುವಂಥದ್ದು ಸಂಪೂರ್ಣವಾಗಿ ನಿಮ್ಮ ಆರೋಗ್ಯ ಇವತ್ತು ಬೆಂಬಲಿಸುತ್ತೆ.
ಇನ್ನು ಮುಂದಿನ ರಾಶಿ ತುಲಾ ರಾಶಿಯ ಬಗ್ಗೆ ನೋಡೋದಕ್ಕೂ ಮುಂಚೆ ವೀಕ್ಷಕರೇ, ಪ್ರಶ್ನಾ ಸಮಯ ಭಾಗದಲ್ಲಿ ನಮಗೆ ವಾಟ್ಸಪ್ನಲ್ಲಿ ಬಂದಿರುವಂತಹ ಪ್ರಶ್ನೆನ ನಾವು ತಗೊಳ್ತಾ ಇದ್ದೀವಿ. ಗುರುಜಿ ತಗೊಳ್ಳೋಣ.
ಖಂಡಿತ.
ಇವರು ತಮ್ಮ ಹೆಸರನ್ನ ತಿಳಿಸ್ತಾ ಇದ್ದಾರೆ, ಗುರುರಾಜ್. ಜನ್ಮ ದಿನಾಂಕ 30-6-99.
30/6/99.
ಜನ್ಮ ಸಮಯ 1:38 AMಗಳಲ್ಲಿ. ಜನ್ಮಸ್ಥಳ ಮಂಗಳೂರು.
ಓಕೆ.
ಇವ್ರು ಕೇಳ್ತಾ ಇರುವಂತಹ ಪ್ರಶ್ನೆ, ಸ್ಕಿನ್ ಪ್ರಾಬ್ಲಮ್ ಇಶ್ಯೂಸ್ ಇದೆ ಗುರುಜಿ, ನನಗೆ ಯಾವಾಗ ಇದು ಸಾಲ್ವ್ ಆಗುತ್ತೆ ಅಂತ ಹೇಳಿ ಕೇಳ್ತಾ ಇದ್ದಾರೆ.
ನೋಡಿ, ಇವರು ಜಾತಕ ಕೊಟ್ಟಿರೋ ಮಾಹಿತಿ ಪ್ರಕಾರದಲ್ಲಿ ಇವರು ಹುಟ್ಟಿರುವಂಥದ್ದು ಮಂಗಳವಾರ, ಪೂರ್ವಾಷಾಢ ನಕ್ಷತ್ರ, ಧನುರ್ರಾಶಿ, ಮತ್ತು ಇವರ ಜನ್ಮ ಲಗ್ನ ಒಂದು ಮೇಷ ಲಗ್ನ. ಯಾರ ಜಾತಕದಲ್ಲಿ ಏನಾಗುತ್ತೆ ಅಂದರೆ ಬುಧ ರಾಹು ಸಂಬಂಧವಿದ್ದಾಗ ಈ ಸ್ಕಿನ್ ರಿಲೇಟೆಡ್ ಇಶ್ಯೂಸ್, ಚರ್ಮ ವ್ಯಾಧಿಗಳು, ಚರ್ಮ ರೋಗಗಳು ಸ್ವಲ್ಪ ಬರುತ್ತೆ. ಸೊ ಅದರ ಪ್ರಕಾರದಲ್ಲಿ ನೋಡಿದ್ರೆ ಇವರಿಗೆ ಮಂಗಳ ಗ್ರಹ ಬುಧ ಮತ್ತು ರಾಹು ಇರೋದ್ರಿಂದ ಸ್ವಲ್ಪ ಜಾಸ್ತಿನೇ ಇದೆ. ಅದರಲ್ಲೂ ನಡೀತಾ ಇರುವಂಥ ವಿಚಾರದಲ್ಲಿ ಗುರುರಾಜ್ ಅವರಿಗೆ ಮಂಗಳ ದಶೆ ನಡೀತಿದೆ, ಅದರಲ್ಲಿ ಚಂದ್ರ ಅಂತರ್ದಶೆ, ಮುಂಬರುವ ರಾಹು ದಶೆನಲ್ಲೂ ಕೂಡ ಸ್ವಲ್ಪ ಸ್ಕಿನ್ ಡಿಸೀಸ್ ತುಂಬ ಇರುತ್ತೆ. ಸ್ಕಿನ್ ಡಿಸೀಸ್ ವಿಚಾರವಾಗಿ ಯೋಚನೆ ಮಾಡುವಂಥದ್ದಲ್ಲ, ಇವರು ಮಾಡುತ್ತಿರುವಂಥ ಚಿಕಿತ್ಸೆಯ ವೈದ್ಯ ಪದ್ಧತಿಯಲ್ಲಿ ಉದಾಹರಣೆಗೆ ಇವರೇನಾದರೂ ಮಾಡರ್ನ್ ಮೆಡಿಸಿನ್ನ ತೋರಿಸ್ತಾ ಇದ್ರೆ ಅದ್ರ ಬದಲು ಹೋಮಿಯೋಪತಿಕ್ ಅಥವಾ ಆಯುರ್ವೇದ ತೋರಿಸೋದು ಒಳ್ಳೇದು. ಯಾಕಂದರೆ ಈಗ ಬುಧ ರಾಹು ಮೇಲೆ ಶನಿಯ ಪ್ರಭಾವ ಜಾಸ್ತಿ ಇದ್ದಾಗ ಆ ಒಂದು ಅವ್ರೇನು ಟ್ರೀಟ್ಮೆಂಟ್ ಮಾಡಿಸ್ತಾರೆ, ಶನಿ ಬಂದು ಹೋಮಿಯೋಪತಿಕ್ನ ಸೂಚಿಸುತ್ತೆ, ಮತ್ತು ಇಲ್ಲಿ ಗುರುಗ್ರಹ ಬಂದು ಆಯುರ್ವೇದಿಕ್ನ ಸೂಚಿಸುತ್ತೆ. ಸ್ವಲ್ಪ ಅವ್ರ ಪದ್ಧತಿಯಲ್ಲಿ ಚೇಂಜ್ ಮಾಡಿಕೊಂಡ್ರೆ ಸರಿಯಾಗಿ ವಾಸಿಯಾಗುತ್ತೆ. ರಾಹು ದಶೆ ನಡೀತಿದೆ, ಅದರಲ್ಲಿ ರಾಹು ಅಂತರ್ದಶೆ ಈ ಒಂದು ಸಮಸ್ಯೆಗಳಿಗೆ ಮುಕ್ತಿ ಹೊಂದಬಹುದು. ನವೆಂಬರ್ 2028ರವರೆಗೂ ಸ್ವಲ್ಪ ಸಣ್ಣ ಪುಟ್ಟ ಅಂದರೆ ರೆಸಿಡ್ಯೂಯಲ್ ಎಫೆಕ್ಟ್ಸ್ ಅಂತ ಏನು ಹೇಳ್ತೀವಿ, ಅದ್ರ ಪರಿಣಾಮಕಾರಿ ಜಾಸ್ತಿ ಇರುತ್ತೆ. ಆ ಪರಿಹಾರ ಮಾರ್ಗವಾಗಿ ಇದು ಅಲ್ದಿರ ಮತ್ತು ಟ್ರೀಟ್ಮೆಂಟ್ ಪದ್ಧತಿಯಲ್ಲಿ ಚೇಂಜ್ ಮಾಡ್ಕೊಳ್ಳಿ. ಆದಷ್ಟು ಬುಧನಿಗೆ ಅಥವಾ ರಾಹುಗೆ ಮೂಲ ಮಂತ್ರಗಳು ಓಂ ಬುಧಾಯ ನಮಃ ಅಥವಾ ಓಂ ರಂ ರಾಹುವೇ ನಮಃ ಅಂತ 108 ಬಾರಿ ದಿನಾಲು ಜಪ ಮಾಡಿಕೊಂಡ್ರೆ ಇವರಿಗೆ ಒಳ್ಳೆಯದಾಗುತ್ತೆ. ಮತ್ತು ಬಲಗೆ ಒಂದು ಕಿರಿ ಬೆರಳಲ್ಲಿ ಅಥವಾ ಬಲಗೆ ಉಂಗುರದ ಬೆರಳಲ್ಲಿ ಒಂದು ಮಂಗಳ ಗ್ರಹಕ್ಕೆ ಸಂಬಂಧಪಟ್ಟಂಥ ಒಂದು ಕೋರಲ್ ಹವಳವನ್ನು ಹಾಕೋದ್ರಿಂದ ಕೂಡ ಇವರಿಗೆ ಡಿಸೀಸ್ ಏನೇ ಸಮಸ್ಯೆ ಇದ್ರೂ ದೂರ ಆಗುತ್ತೆ.
ಗುರುರಾಜ್ ನಮಗೆ ಪ್ರಶ್ನೆಯನ್ನ ಕಳುಹಿಸಿದ್ರೆ ಪರಿಹಾರ ಭಾಗವಾಗಿ ಗುರೂಜಿಗಳು ಎಲ್ಲದನ್ನ ತಿಳಿಸಿದ್ದಾರೆ, ಮಾಡ್ಕೊಳ್ಳಿ ಅಂತ ಹೇಳ್ತಾ ಗುರೂಜಿ ನಾವು ತುಲಾ ರಾಶಿಯ ಬಗ್ಗೆ ನೋಡ್ಬೇಕಾಗಿತ್ತು.
ನೋಡಿ, ತುಲಾರಾಶಿಯವರ ಒಂದು ಇವತ್ತು ದಿನ ಭವಿಷ್ಯದಲ್ಲಿ ನಿಮ್ಮ ಸಂಗಾತಿಯನ್ನು ನೀವು ಹೊಂದಲು ಆದಷ್ಟು ಅದೃಷ್ಟ ಮಾಡಿದ್ದರೆಂದು ಇವತ್ತು ನಿಮಗೆ ಅರಿವಾಗುತ್ತೆ. ಈ ಒಂದು ಕ್ಷಣವನ್ನು ಅತ್ಯುತ್ತಮವಾಗಿ ಬಳಸ್ಕೊಳ್ಳಿ, ದಿನ ಚೆನ್ನಾಗಿರುತ್ತೆ.
ತುಲಾ ರಾಶಿಯ ನಂತರ ಮುಂದಿನ ರಾಶಿ ವೃಶ್ಚಿಕ ರಾಶಿ.
ಇಂದು ನೀವು ಉಚಿತ ಸಮಯವನ್ನು ಸರಿಯಾಗಿ ಬಳಸಿಕೊಳ್ಳಲು ನಿಮ್ಮ ಹಳೆಯ ಸ್ನೇಹಿತರನ್ನು ಭೇಟಿ ಮಾಡಲು ಯೋಜಿಸಬಹುದು. ಅದರಿಂದ ದಿನ ಚೆನ್ನಾಗಿರುತ್ತೆ.
ವೃಶ್ಚಿಕ ರಾಶಿಯ ನಂತರ ಮುಂದಿನ ರಾಶಿ ಧನುರ್ ರಾಶಿ.
ನಿಮ್ಮ ಕುಟುಂಬ ನಿಮಗೆ ಸಹಾಯಕ್ಕೆ ಬರುತ್ತೆ. ಬಿಕ್ಕಟ್ಟಿನ ಸಮಯದಲ್ಲಿ ನಿಮಗೆ ಮಾರ್ಗದರ್ಶನ ಸಿಗುತ್ತದೆ. ನೀವು ಒಂದು ಅಭ್ಯಾಸವನ್ನು ಕರಗತ ಮಾಡಿಕೊಂಡ್ರೆ ಅದರ ಒಂದು ಗಮನ ಹರಿಸಿದರೆ ನಿಮಗೆ ಕೆಲವೊಂದು ಪಾಠ, ಉತ್ತಮ ಪಾಠಗಳನ್ನು ಇವತ್ತು ಕಲಿಬಹುದು.
ಧನುರಾಶಿಯ ನಂತರ ಇನ್ನು ಮುಂದಿನ ರಾಶಿ ಮಕರ ರಾಶಿ.
ಇಂದು ನಿಮಗೆ ಹಣದ ಲಾಭವಾಗುವ ಪೂರ್ತಿ ಸಾಧ್ಯತೆ ಇದೆ. ಆದರೆ ಇದರೊಂದಿಗೆ ನೀವು ದಾನವನ್ನು ಸಹ ಮಾಡಬೇಕು, ಏಕೆಂದರೆ ಇದರಿಂದ ನಿಮಗೆ ಮಾನಸಿಕ ಶಾಂತಿ ಸಿಗುತ್ತೆ.
ಕುಂಭ ರಾಶಿಯವರಿಗೆ ಮಂಗಳವಾರದ ದಿನ ಭವಿಷ್ಯ ಏನಿದೆ ತಿಳಿಯೋಣ.
ಪಾಲುದಾರರು ನಿಮ್ಮ ಹೊಸ ಯೋಜನೆಗಳು ಮತ್ತು ಸಾಹಸಗಳ ಬಗ್ಗೆ ಉತ್ಸಾಹ ತೋರಿಸ್ತಾರೆ. ಕುಟುಂಬದ ಅಗತ್ಯಗಳನ್ನು ಪೂರೈಸುವಾಗ ನಿಮಗೆ ಅನೇಕ ಬಾರಿ ಸಮಯ ನೀಡುವುದು ಮರೆತು ಹೋಗ್ತೀರಿ. ನಿಮಗಾಗಿ ನಿಮಗೆ ಸಮಯ ನೀಡುವುದು ಮರೆತು ಹೋಗುತ್ತೀರಿ. ಅದ್ರ ಬಗ್ಗೆ ಸ್ವಲ್ಪ ಕಾಳಜಿ ಇದ್ದರೆ ನಿಮಗೆ ತುಂಬ ಒಳ್ಳೆಯದು.
ಕುಂಭ ರಾಶಿಯ ನಂತರ ಮುಂದಿನ ಹಾಗೂ ಕೊನೆಯ ರಾಶಿ ಮೀನರಾಶಿ.
ಸುತ್ತಲೂ ನೋಡಿ ಎಲ್ಲವೂ ಒಂದು ಗುಲಾಬಿಮಯವಾಗಿರುವಂಥದ್ದು, ಅಂದರೆ ಒಳ್ಳೆಯ ದಿನ ಅಂತ ಹೇಳ್ತೀವಿ. ಮೊದಲಿಂದನೂ ಕೊನೆಯವರೆಗೂ ನಿಮ್ಮನ್ನು ನೀವು ಕೆಲಸದಲ್ಲಿ ಚೈತನ್ಯಯುಕ್ತವಾಗಿ ಮಾಡಲು ಇವತ್ತು ನಿಮಗೆ ಒಳ್ಳೆಯ ದಿನ ಆಗಿರುವಂಥದ್ದು.
ಇಲ್ಲಿಗೆ ದ್ವಾದಶ ರಾಶಿಗಳ ದಿನ ಭವಿಷ್ಯ ಮುಕ್ತಾಯ ಆಗಿದೆ. ವೀಕ್ಷಕರೇ, ನೀವು ಸಹ ಗುರೂಜಿಗಳ ಬಳಿ ನೇರವಾಗಿ ಮಾತನಾಡ್ಬೇಕಂದ್ರೆ ಕೆಳಗಡೆ ಡಿಸ್ಪ್ಲೇ ಆಗ್ತಾ ಇರೋ ನಂಬರ್ಗೆ ನೀವು ಕಾಲ್ ಮಾಡ್ಬೋದು, ಮಾತನಾಡ್ಬೋದು. ಗುರೂಜಿ, ಮತ್ತೊಂದು ಪ್ರಶ್ನೆ ಇತ್ತು ವಾಟ್ಸಪ್ನಲ್ಲಿ ಬಂದಿರೋದು, ತಗೊಂಡ್ಬಿಡೋಣ.
ಖಂಡಿತ.
ಇವರು ತಮ್ಮ ಹೆಸರನ್ನ ತಿಳಿಸ್ತಾ ಇದ್ದಾರೆ, ವಿಲಾಸ್.
ಹ್ಞೂ ಹ್ಞೂ
ಜನ್ಮ ದಿನಾಂಕ
ಓಕೆ.
21/9/80,
ಹ್ಞೂ
11:05 AMಗಳಲ್ಲಿ, ಶಿವಮೊಗ್ಗ.
ಓಕೆ. ಹ್ಞೂ ಹ್ಞೂ
ಇವ್ರು ಕೇಳ್ತಾ ಇರೋ ಪ್ರಶ್ನೆ, ಫ್ಯಾಮಿಲಿ ಇಶ್ಯೂಸ್ ಇದೆ, ದಿನಾ ಜಗಳ ಆಗ್ತಾ ಇರುತ್ತೆ, ಪಾರ್ಟ್ನರ್ಸ್ ಮಧ್ಯೆ ಜಗಳ ಆಗ್ತಾ ಇರುತ್ತೆ, ಮತ್ತೆ ಬಿಸ್ನೆಸ್ ಬಗ್ಗೆನೂ ಕೂಡ ನಮಗೆ ಸ್ವಲ್ಪ ತುಂಬ ಪ್ರಾಬ್ಲಮ್ಸ್ ಇದೆ, ಹೇಗೆ ಇದನ್ನು ಸಾಲ್ವ್ ಮಾಡ್ಕೊಳ್ಳೋದಂತ ಹೇಳಿ ಕೇಳ್ತಾ ಇದ್ದಾರೆ.
ನೋಡಿ, ವೃಶ್ಚಿಕ ಲಗ್ನದ ಜಾತಕ. ಇವರ ಜಾತಕದ ಅನುಸಾರವಾಗಿ ನೋಡೋದಾದ್ರೆ ಇವರಿಗೆ ಭಾನುವಾರ ಹುಟ್ಟಿರುವಂಥದ್ದು, ಶ್ರವಣ ನಕ್ಷತ್ರ ಬರುವಂಥದ್ದು, ಮಕರ ರಾಶಿ. ಸೊ ಇಲ್ಲಿ ಬಹುಮುಖ್ಯವಾಗಿ ಒಂದು ಪಾಲುದಾರಿಕೆ ಅಂದರೆ ಪಾರ್ಟ್ನರ್ಶಿಪ್ ಅಥವಾ ದಿನ ಮನೇಲಿ ಕಿರಿಕಿರಿ ಅಂದರೆ ಸಪ್ತಮ ಸ್ಥಾನ ಸೂರ್ಯ ಶನಿ ಒಟ್ಟಿಗೆ ಇದ್ದಾಗ ಒಂದು ಸ್ವಲ್ಪ ಕಿರಿಕಿರಿಗಳು ಜಾಸ್ತಿ ಇರುವಂಥದ್ದು, ಸ್ವಲ್ಪ ಮಾನಸಿಕವಾಗಿ ದೈಹಿಕವಾಗಿ ಒಂದು ಕುಗ್ಗುವಂಥದ್ದು ಜಾಸ್ತಿ ಇರುತ್ತೆ. ಆರ್ಥಿಕವಾಗಿ ನೋಡಿದರೆ ದ್ವಿತೀಯಾಧಿಪತಿ ದಶಮ ಸ್ಥಾನದಲ್ಲಿದ್ದರೂ ಕೂಡ ರಾಹುಕೇತು ಬಂಧನ ಯೋಗದಲ್ಲಿರುವಂಥದ್ದು. ಯಾವ ಜಾತಕದಲ್ಲಿ ಯಾವ ಗ್ರಹಗಳಿಗೆ ರಾಹುಕೇತು ಬಂಧನವಿರುತ್ತೋ ಆ ಗ್ರಹಗಳಿಗೆ ಸಂಬಂಧಿತವಾಗಿರುವಂಥದ್ದು ಅಷ್ಟೊಂದು ಒಳ್ಳೆಯ ಯೋಗ ಫಲ ಬರೋದಿಲ್ಲ. ಸೊ ಅದಕ್ಕೆ ಇವರಿಗೆ ಜಾತಕದಲ್ಲಿ ರಾಹುಕೇತು ದಶ, ರಾಹುಕೇತು ದೋಷನೂ ಇರುವಂಥದ್ದು, ಅದ್ರ ಜೊತೆಯಲ್ಲಿ ಮೂಲ ಜಾತಕದಲ್ಲಿ ಲಗ್ನಾಧಿಪತಿ ಕೂಡ ದೋಷ ಅಂದರೆ ಕುಜದೋಷ ಇರುವಂಥದ್ದು. ಇದನ್ನು ನಿವಾರಣೆ ಮಾಡಿಕೊಂಡ್ರೆ ತುಂಬ ಚೆನ್ನಾಗಾಗುತ್ತೆ. ಅದಲ್ದಿರ ಇವರು ಆದಷ್ಟು ಈಗಿನ ಸಮಯ ಅಷ್ಟೊಂದು ಸೂಕ್ತವಾಗಿಲ್ಲ. ಮಾರ್ಚ್ 2026ರವರೆಗೂ ವೇಟ್ ಮಾಡಿದ್ರೆ ಇವರಿಗೆ ಶನಿ ಮಹಾದಶನಲ್ಲಿ ಶುಕ್ರ ಅಂತರ್ದಶೆ ಬರುತ್ತೆ, ಆವಾಗ ತುಂಬ ಎಕ್ಸಲೆಂಟ್ ಆಗಿರುವಂಥದ್ದು. ಅಲ್ಲಿವರೆಗೂ ಸ್ವಲ್ಪ ನಿಧಾನ ವೇಟ್ ಮಾಡಿ ಮತ್ತು ಪರಿಹಾರಗಳನ್ನು ಮಾಡಿಕೊಂಡ್ರೆ, ಸೂಕ್ತ ಪರಿಹಾರಗಳನ್ನು ಮಾಡಿಕೊಂಡ್ರೆ ಖಂಡಿತ ಮುಂದೆ ಇವರ ಒಂದು ವಿಚಾರ ಮನೆಯಲ್ಲಿರುವಂಥ ಕಿರಿಕಿರಿಗಳು ದೂರ ಆಗುತ್ತೆ, ಆರ್ಥಿಕವಾಗಿ ಕೂಡ ಚೆನ್ನಾಗಿರುತ್ತೆ.
ಸೊ ವಿಲಾಸ್ ನಮಗೆ ಪ್ರಶ್ನೆಯನ್ನ ಕಳುಹಿಸಿದ್ರೆ, ಸಂಚಿಕೆಯನ್ನ ವೀಕ್ಷಿಸಿದ್ರೆ ಗುರೂಜಿಗಳು ಪರಿಹಾರವಾಗಿ ಏನ್ ತಿಳಿಸಿದ್ದಾರೆ ಅದನ್ನ ಮಾಡ್ಕೊಳ್ಳಿ ಅಂತ ಹೇಳ್ತಾ, ವೀಕ್ಷಕರೇ, ಇನ್ನೇನು ಡಿಸೆಂಬರ್ ತಿಂಗಳು ಪ್ರಾರಂಭ ಆಗೋದಕ್ಕೆ ಇನ್ನು 15 ದಿನಗಳು ಮಾತ್ರ ಬಾಕಿ ಇದೆ. ಸೊ ಇದರ ಮಧ್ಯೆ ಮೇಷರಾಶಿಯವರಿಗೆ ಡಿಸೆಂಬರ್ ತಿಂಗಳ ಮಾಸ ಭವಿಷ್ಯ ಹೇಗಿರುತ್ತೆ ಗುರೂಜಿಗಳನ್ನ ಕೇಳೋಣ. ಗುರೂಜಿ, ಮೇಷರಾಶಿಯವರಿಗೆ ನವಗ್ರಹಗಳ ಗೋಚರದ ಪ್ರಭಾವ ಯಾವ ರೀತಿಯಾಗಿದೆ, ಅದರ ಒಂದು ಆಧಾರದ ಮೇಲೆ ರಾಶಿಫಲ ಏನ್ ಹೇಳುತ್ತೆ?
ನೋಡಿ, ನೀವು ಆವಾಗಲೇ ಹೇಳ್ದಂಗೆ ಪ್ರತಿಯೊಂದು ರಾಶಿಯಲ್ಲಿ 12 ರಾಶಿ ಕವರ್ ಮಾಡಬೇಕಂದ್ರೆ ನಾವು ಮುಖ್ಯವಾಗಿ ಮೇಷರಾಶಿಯಿಂದ ಪ್ರಾರಂಭ ಮಾಡಬೇಕು. ಅದನ್ನು ಇವತ್ತು ನಾವು ಏನು 17ನೇ ತಾರೀಕು ಅಥವಾ ಇದನ್ನು ಪ್ರಾರಂಭ ಮಾಡುವಂಥದ್ದು ಬಹಳ ಮುಖ್ಯವಾಗಿರುವಂಥ 17 ಆಗಲಿ 18 ಆಗಲಿ. ಯಾಕಂದರೆ ಏನಾಗುತ್ತೆ, ಪ್ರತಿಯೊಂದು ರಾಶಿಯವರು ಅವರವರ ರಾಶಿ ವಿಚಾರವಾಗಿ ಕುತೂಹಲದಿಂದ ಕಾಯ್ತಾ ಇರ್ತಾರೆ. ಸೊ ನಾವು ರಾಶಿ ಫಲ ಹೇಳಬೇಕಾದಾಗ ಪ್ರಮುಖವಾಗಿರುವಂಥ ಗ್ರಹಗಳ ಗೋಚಾರ ಪ್ರಭಾವವಾಗಿ ನಾವು ಹಿಂದಿನ ಸಂಚಿಕೆಯಲ್ಲೂ ಕೂಡ ನೋಡಿದ್ವಿ, ಅದೇ ರೀತಿ ಇದನ್ನು ಹೇಳ್ತಾ ಇರುವಂಥದ್ದು. ಸೊ ಇಲ್ಲಿ ಒಂದು ಬಹುಮುಖ್ಯವಾಗಿರುವಂಥ ಘಟ್ಟ ಚಾತುರ್ಮಾಸ ಮುಗಿದು ಧನುರ್ಮಾಸ ಪ್ರಾರಂಭ ಆಗಿರುವಂಥ ಮಾಸ ಇದು. ಧನುರ್ಮಾಸದಲ್ಲಿ ವಿಶೇಷವಾಗಿ ದೇವತಾ ಆರಾಧನೆ ನಡೆಯುವಂಥದ್ದು. ಬೆಳಗಿನ ಜಾವ 4 ಗಂಟೆಯಿಂದನೇ ದೇವತಾ ಆರಾಧನೆ ಕಾರ್ಯಗಳು ಸ್ಟಾರ್ಟ್ ಆಗುತ್ತೆ. ಧನುರ್ಮಾಸದಲ್ಲಿ ಕೆಲವರು ಅಪನಂಬಿಕೆ ಇದೆ, ಒಳ್ಳೆ ಕೆಲಸ ಮಾಡಬಾರ್ದು, ಇದು ಮಾಡಬಾರ್ದು ಅಂತ. ಆ ವಿಚಾರದಲ್ಲಿ ಹೇಳೋದಾದ್ರೆ ಯಾವುದೇ ರೀತಿ ಅಪನಂಬಿಕೆ ಇಟ್ಕೋಬೇಡಿ. ಎಲ್ಲ ಮಾಸನೂ ಅದು ಶ್ರೇಷ್ಠವಾದ ಮಾಸ ಧನುರ್ಮಾಸ ಅಂತ ಹಿಂಜರಿಕೆ ಬೇಡ. ಮತ್ತು ಪ್ರಮುಖವಾದ ಗ್ರಹಗಳ ಗೋಚಾರ ತಾವು ಕೇಳಿದ್ರಿ. ಈ ಒಂದು ಡಿಸೆಂಬರ್ ತಿಂಗಳಲ್ಲಿ ನೋಡಬೇಕಾದ್ರೆ ಮೊದಲೇದಾಗಿ ಮೇಷರಾಶಿಯವರಿಗೆ ನಿಮಗೆ ಫಸ್ಟು ಗುರು ಮತ್ತು ಶನಿ ಅಂತ ಹೇಳ್ತೀವಿ. ಗುರುಬಲ ಮೇಷರಾಶಿಯವರಿಗೆ ಸ್ವಲ್ಪ ಕುಗ್ಗಿ 4ನೇ ಗುರುವಿಂದ ತೃತೀಯ ಗುರುಕ್ಕೆ ಡಿಸೆಂಬರ್ 5ನೇ ತಾರೀಕು ನಂತರ ಬರುವಂಥದ್ದು. ಗುರು ತೃತೀಯ ಭಾವಕ್ಕೆ ಬರುವಂಥದ್ದು, ಚತುರ್ಥದಿಂದ ತೃತೀಯಕ್ಕೆ ಬರುವಂಥದ್ದು, ಸ್ವಲ್ಪ ಪ್ರಮಾಣ ಗುರುವಿಂದ ಕಮ್ಮಿ ಆಗುವಂಥದ್ದು. ಇನ್ನು ಶನಿಯ ಬಲ ಅಂತ ಹೇಳ್ತೀವಿ. ಶನಿ ವ್ಯಯಭಾವದಲ್ಲಿರುವಂಥದ್ದು ಮೇಷರಾಶಿಯವರಿಗೆ ಸ್ವಲ್ಪ ಸಾಡೆ ಸಾತಿ ಬೇರೆ ನಡೀತಾ ಇರುವಂಥದ್ದು. ಮೀನರಾಶಿ, ಮೇಷರಾಶಿ, ಕುಂಭರಾಶಿಯವರಿಗೆ ಬಿಟ್ಟೋಗಿರುವಂಥ ಶನೇಶ್ವರ ಗ್ರಹರು, ಮೀನರಾಶಿಯವರಿಗೆ ನಡೀತಾ ಇರುವಂಥ ಶನೇಶ್ವರ ಗ್ರಹರು ಮತ್ತು ಪ್ರಾರಂಭಿಕ ಹಂತದಲ್ಲಿ ಮೇಷರಾಶಿಯವರಿಗೆ ನಡೀತಾ ಇದೆ. ಸೊ ಶನೇಶ್ವರರು ರಾಶಿಯಿಂದ 12ನೇ ಭಾವದಲ್ಲಿರುವಂಥದ್ದು, ಶನಿಗೆ ಸಂಬಂಧಪಟ್ಟಂಥ ಪರಿಹಾರಗಳನ್ನು ಮಾಡ್ಕೊಳ್ಳುವಂಥದ್ದು, ದೇವಸ್ಥಾನಕ್ಕೆ ಹೋಗುವಂಥದ್ದು, ಶನಿ ಚಾಲಿಸ ಹೇಳ್ಕೊಳ್ಳುವಂಥದ್ದು ಯಥೇಚ್ಛವಾಗಿ ಈ ರೀತಿ ಮಾಡ್ಕೊಳ್ಳಿ ಅಂತ ಹೇಳ್ತೀವಿ. ಸೊ ಈ ರೀತಿ ನವಗ್ರಹಗಳಲ್ಲಿ ಈ ಒಂದು ಪ್ರಭಾವ, ಶನಿ ಗುರುವಿನ ಪ್ರಭಾವ ಈ ರೀತಿ ಆದರೆ ಉಳಿದಂಥ ಸಣ್ಣ ಪುಟ್ಟ ಶುಕ್ರನ ಗೋಚಾರ ಮತ್ತು ಶುಕ್ರನ ಗೋಚಾರ ಆಗಿರ್ಬೋದು, ರಾಷ್ಟ್ರಾಧಿಪತಿಯ ಮಂಗಳನ ಗೋಚಾರ ಆಗಿರ್ಬೋದು, ಮತ್ತು ಬುಧನ ಗೋಚಾರ ನಿಮಗೆ ಒಳ್ಳೆ ಫಲಗಳನ್ನು ನೀಡ್ತಾ ಇದೆ.
ಗುರೂಜಿ, ಇನ್ನು ಕೂಡ ನೀವು ತಿಳಿಸಿದಂತಹ ಗ್ರಹ ಗೋಚಾರದ ಪ್ರಭಾವ ವಿಸ್ತೃತವಾಗಿ ನೋಡೋದಾದ್ರೆ ಮೇಷರಾಶಿಯವರ ಮೇಲೆ ಯಾವ ರೀತಿಯಾಗಿ ಪರಿಣಾಮವನ್ನ ಬೀರುತ್ತೆ?
ನೋಡಿ, ಇಲ್ಲಿ ವಿಸ್ತೃತ ಪ್ರಭಾವ ಭಾಗದಲ್ಲಿ ಮಂಗಳ ಗ್ರಹ ತುಂಬ ವಿಶೇಷವಾಗಿ ಒಂದು ಮಿತ್ರನ ಮನೆಯಲ್ಲೇ ಇರುವಂಥದ್ದು ತುಂಬ ಒಳ್ಳೆಯ ವಿಚಾರ ಅಂತ ಹೇಳ್ತೀವಿ. 9ನೇ ಸ್ಥಾನ ತುಂಬ ಒಳ್ಳೆಯ ಒಂದು ಫಲಗಳನ್ನು ನೀಡುವಂಥದ್ದು, ವಿದ್ಯಾಸ್ಥಾನ ಅಂತ ಹೇಳ್ತೀವಿ, ಉನ್ನತ ವಿದ್ಯೆ ಕೊಡುವಂಥದ್ದು, ಅನುಕೂಲಕರ ವಾತಾವರಣ ನಿರ್ಮಾಣ ಮಾಡ್ತಾ ಇರುವಂಥದ್ದು. ನೀವೇನಾದ್ರು ಮೇಷರಾಶಿಯವರು ಒಂದು SSLC, PUC, degree ಎಜುಕೇಷನ್ಗೆ ನೀವೇನಾದರೂ ಓದ್ತಾ ಇದ್ದರೆ ನಿಮಗೆ ಒಂದು ಒಳ್ಳೆ ಸಪೋರ್ಟ್ ಸಿಗುವಂಥದ್ದು, ತಾಯಿಯಿಂದ ಸಹಕಾರ ಸಿಗುತ್ತೆ, ಓದಿನಲ್ಲಿ ಅನುಕೂಲತೆಗಳಾಗುತ್ತೆ, ತಾಯಿಯ ಆಶೀರ್ವಾದ ಸಿಗುತ್ತೆ ಅಂತ ಹೇಳ್ತೀವಿ. ಶುಕ್ರ ಕೂಡ ಒಳ್ಳೆ ಸ್ಥಾನದಲ್ಲಿರೋದ್ರಿಂದ ಸುಗಂಧ ದ್ರವ್ಯಗಳ ಒಂದು ಖರೀದಿ ಮಾಡುವಂಥದ್ದು, ಅಂದವಾದ ವಸ್ತುಗಳನ್ನು ಖರೀದಿ ಮಾಡ್ತೀರಾ ಡಿಸೆಂಬರ್ ತಿಂಗಳಲ್ಲಿ, ಪ್ರಕೃತಿಯನ್ನು ಅಂದವಾಗಿ ನೋಡುವಂಥದ್ದು, ಬಹಳ ಸಾಮರಸ್ಯ ಜೀವನ ಪ್ರಾಪ್ತಿಯಾಗುತ್ತೆ. ಮತ್ತು ಮೇಷರಾಶಿಯವರಿಗೆ ನೂತನ ವಾಹನ ಖರೀದಿ, ವಸ್ತ್ರಾಭರಣಗಳ ಖರೀದಿ, ಚಿನ್ನ ಬೆಳ್ಳಿ ಆಭರಣಗಳ ಮೋಹ ಹೆಚ್ಚಾಗುವಂಥದ್ದನ್ನು ನೋಡ್ತೀವಿ. ಮತ್ತು ಈ 17ನೇ ತಾರೀಕು, ಡಿಸೆಂಬರ್ 17ನೇ ತಾರೀಕು ಧನುರ್ಮಾಸ ಪ್ರಾರಂಭ ಆಗಿ ಒಂದು ಸೂರ್ಯನ ಒಂದು ಬಲವಾಗಿ ಇರುವಂಥ ಭಾಗ್ಯಸ್ಥಾನಕ್ಕೆ ಸೂರ್ಯ ಬರುವಂಥದ್ದು. ಪಂಚಮಾಧಿಪತಿ ಭಾಗ್ಯಸ್ಥಾನಕ್ಕೆ ಬಂದಾಗ ಒಳ್ಳೆ ಫಲಗಳನ್ನು ನೀಡುತ್ತೆ. ಮೂಲವಾದ ಸಂಪತ್ತಿ ವೃದ್ಧಿ ಆಗುವಂಥದ್ದು, ಮುಖದಲ್ಲಿ ಕಾಂತಿ ಹೆಚ್ಚಾಗುವಂಥದ್ದು, ವ್ಯಾಪಾರದಲ್ಲಿ ವರ್ಚಸ್ಸು ಸಿದ್ಧಿ ಆಗುವಂಥದ್ದು, ಅದಲ್ಲಿರೋ ಸಂಗೀತ ವಾದ್ಯಗಳು, ಸಿನಿಮಾ ಇದರಲ್ಲಿ ಆಸಕ್ತಿ ಹೊಂದಿರ್ತೀರಾ. ಸುಖ ಜೀವನ ಎಲ್ಲವನ್ನೂ ನಿಮಗೆ ಶುಕ್ರನಿಂದ ಪ್ರಾಪ್ತಿಯಾಗುವಂಥದ್ದು. ಈ ರೀತಿ ವಿಸ್ತೃತ ಪ್ರಭಾವದಲ್ಲಿ ಒಂದು ಮೇಷರಾಶಿಯವರಿಗೆ ಈ ಒಂದು ಡಿಸೆಂಬರ್ 2025ರಲ್ಲಿ ಪ್ರಾಪ್ತಿ ಆಗುತ್ತೆ.
ಗುರುಜಿ, ಇನ್ನು ರಾಶಿಯ ರಾಶಾಧಿಪತಿ ಗೋಚರದಿಂದ ಯಾವೆಲ್ಲ ಶುಭ ಫಲಗಳನ್ನ ಮೇಷರಾಶಿಯವರು ಸಿದ್ಧಿಸ್ಕೊಳ್ತಾ ಇದ್ದಾರೆ?
ನೋಡಿ, ನಾವು ಅವಾಗಲೇ ಹೇಳ್ದಂಗೆ ರಾಶಾಧಿಪತಿಯ ಗೋಚಾರ ಸ್ಥಾನ ಭಾಗ್ಯಭಾವದಲ್ಲಿ ಆಗುವಂಥದ್ದು ಏನಾಗುತ್ತೆ ಅಂದರೆ ರವಿಗ್ರಹರು ಕೂಡ ಅಲ್ಲೇ ಬರುವಂಥದ್ದು 17ನೇ ತಾರೀಕು. ಇದರಿಂದ ಏನಾಗುತ್ತೆ, ಹೆಚ್ಚಾಗಿ ನಿಮಗೆ ಭಗವಂತನ ಆಶೀರ್ವಾದ ಸಿಗುವಂಥದ್ದು, ಒಳ್ಳೆ ಮಂತ್ರಗಳನ್ನು ಕೇಳಿಸ್ಕೊತೀರಾ. ಸೂರ್ಯ ಕೂಡ ಭಾಗ್ಯಸ್ಥಾನಕ್ಕೆ ಬಂದಾಗ ಬಲಿಷ್ಠ ಫಲಗಳನ್ನು ಕೊಡ್ತಾರೆ. ಸಂತಾನ ಸಮೃದ್ಧಿ, ಸಂತಾನ ಅಪೇಕ್ಷಿತ ದಂಪತಿಗಳಿಗೆ ಒಳ್ಳೆಯದಾಗುವಂಥದ್ದು, ಸಂಪತ್ತು ಅಭಿವೃದ್ಧಿ ಆಗುವಂಥದ್ದು. ಮತ್ತು ಒಂದು ಸ್ವಲ್ಪ ಎಚ್ಚರಿಕೆಯಿಂದ ಏನಿರಬೇಕು, ಸೂರ್ಯ ಭಾಗ್ಯಸ್ಥಾನಕ್ಕೆ ಬಂದಾಗ ಆರೋಗ್ಯದ ವಿಚಾರದಲ್ಲಿ ಸ್ವಲ್ಪ ಹೃದಯ ಸಂಬಂಧಿಗಳ ರೋಗಗಳ ಬಗ್ಗೆ ಗಮನ ಹರಿಸಬೇಕು. ಮತ್ತು ನಾವು ಯಾವುದೇ ಒಂದು ವಿಚಾರದಲ್ಲಿ ನೋಡೋದಾದರೆ ಮಂಗಳ ಗ್ರಹ ಕೂಡ ಗುರುವಿನ ಮನೆಗೆ ಬರುವಂಥದ್ದು. ಸೊ ಇಲ್ಲೇನಾಗುತ್ತೆ, ಈ ಒಂದು ಮೇಷರಾಶಿಯವರಿಗೆ ವಿಶೇಷವಾಗಿ ಈ ಹೈನುಗಾರಿಕೆ, ಮೀನುಗಾರಿಕೆ ಇದರಲ್ಲಿ ವಿಶೇಷವಾಗಿ ಅನುಕೂಲ ಆಗುತ್ತೆ. ಮೇಷರಾಶಿಯವರಿಗೆ ಪ್ರಕೃತಿ ಜೊತೆಗೆ ಜೀವನ ಮಾಡಬೇಕು ಅನ್ನೋ ಆಸೆ ಆಕಾಂಕ್ಷೆಗಳು ಡಿಸೆಂಬರ್ ಮಾಸದಲ್ಲಿ ಹುಟ್ಟುವಂಥದ್ದು. ಹಾಗಾದರೆ ಎಲ್ಲ ಪಾಸಿಟಿವ್ ವಿಚಾರ ನೋಡಿದ್ರು ಕೂಡ ಸ್ವಲ್ಪ ಋಣಾತ್ಮಕ ವಿಚಾರ ಮೇಷರಾಶಿಯವರಿಗೆ ನೋಡಬೇಕು ಅಂತ ನೋಡಿದ್ರೆ ಸ್ವಲ್ಪ ಆರೋಗ್ಯದಲ್ಲಿ, ವಿದ್ಯೆಯಲ್ಲಿ ಅಡಚಣೆಗಳು ಬರುವಂಥದ್ದು. ಅದರಲ್ಲೂ ವಿದ್ಯೆಯಲ್ಲಿ ಮೇನ್ ತುಂಬ ಗಮನಿಸಬೇಕಾಗಿರುವಂಥ ಅಂಶ ಏನಂತಂದರೆ ಸ್ವಲ್ಪ ಮಾರ್ಕ್ಸ್ಗಳು ಹಿನ್ನಡೆ ಆಗುವಂಥದ್ದು ಅಂತ ಹೇಳ್ತೀವಿ. ಮತ್ತು ಸ್ವಲ್ಪ ವ್ಯಾಪಾರದಲ್ಲಿ ಸುಖ ಕಡಿಮೆ ಆಗುತ್ತೆ, ಬುದ್ಧಿ ನಿಮ್ಮ ಸ್ವಲ್ಪ ಕಂಟ್ರೋಲಲ್ಲಿ ಇರೋದಿಲ್ಲ, ಸ್ವಲ್ಪ ಕನ್ಫ್ಯೂಷನ್ಸ್ ಆಗುವಂಥದ್ದು, ಸ್ವಲ್ಪ ವ್ಯತ್ಯಾಸಗಳಾಗುವಂಥದ್ದು ನೋಡ್ತೀವಿ. ಮತ್ತು ಮೇಷರಾಶಿಯವರಿಗೆ ಡಿಸೆಂಬರ್ ಮಾಸದಲ್ಲಿ ತುಂಬ ಬಹುಮುಖ್ಯವಾಗಿ ಹೇಳುವಂಥದ್ದು ಮಾತಿನ ಮೇಲೆ ಕಂಟ್ರೋಲ್ ಇರಲಿ. ನಿಮ್ಮ ಮಾತಿನಿಂದ ನೆಗೆಟಿವ್ ಆಗುವಂಥದ್ದು ಕೂಡ ಇರುತ್ತೆ. ದುಡುಕಿ ಮಾತಾಡೋದ್ರಿಂದ ಸಮಸ್ಯೆಗಳನ್ನು ಆವಾಹನ ಮಾಡ್ಕೊತೀರಾ, ಅದು ಬಹಳ ಮುಖ್ಯವಾಗಿರಬೇಕು. ಅದನ್ನು ಕಂಟ್ರೋಲ್ ಮಾಡ್ಕೊಳ್ಳಿ, ಡೌನ್ ಟು ಅರ್ತ್ ಇರಿ, ಯಾವುದೇ ರೀತಿ ವಿಷಯ ತೊಂದರೆ ಆಗೋದಿಲ್ಲ. ಆದಷ್ಟು ಸುಬ್ರಹ್ಮಣ್ಯ ಆರಾಧನೆ, ಸುಬ್ರಹ್ಮಣ್ಯ ಜಪ ತಪಗಳನ್ನು ಮಾಡ್ಕೊಳ್ಳುವಂಥದ್ದು ತುಂಬ ಮುಖ್ಯ ಅಂತ ಹೇಳ್ತೀವಿ. ಸೂರ್ಯ ಕೂಡ 17ನೇ ತಾರೀಕು ಬಂದ ಮೇಲೆ ಎಲ್ಲ ಫಲಗಳು ತುಂಬ ಚೆನ್ನಾಗಾಗುತ್ತೆ. ಎಚ್ಚರಿಕೆಯಿಂದ ಇರಬೇಕಾಗಿರುವಂಥದ್ದು ಸ್ವಲ್ಪ ಆರೋಗ್ಯದ ಸಮಸ್ಯೆಗಳ ಎಚ್ಚರಿಕೆ ತಗೊಂಡ್ರೆ ಯಾವುದೇ ರೀತಿ ಸಮಸ್ಯೆ ಆಗೋದಿಲ್ಲ. ಮುಂದಿನ ಒಂದು ಬರುವಂಥ ಇನ್ನೇನು ಈ ಒಂದು ಡಿಸೆಂಬರ್ ಮುಗಿದ ನಂತರ ಹೊಸ ವರ್ಷನೇ ಬರುತ್ತೆ.
ಹೌದು
ಆ ಹೊಸ ವರ್ಷದ ವಿಚಾರವಾಗ ಕೂಡ ಮೇಷರಾಶಿಯವರ ಒಂದು ಓವರಾಲ್ ಒಂದು ವರ್ಷ ವಾರ್ಷಿಕ ಫಲಗಳನ್ನು ಮುಂಬರುವ ಒಂದು ಸಂಚಿಕೆಗಳಲ್ಲಿ ವೀಕ್ಷಕರು ನಿರೀಕ್ಷಿಸಬಹುದು.
ಗುರುಜಿ, ಮತ್ತೆ ಏನಾದ್ರು ಪರಿಹಾರಗಳನ್ನ ಇವರು ಮಾಡ್ಕೊಳ್ಬೇಕಾ ಹೇಗೆ ಅಂತ ಹೇಳಿ?
ನೋಡಿ, ಈ ಪರಿಹಾರ ಭಾಗಗಳಂದಾಗ ಪ್ರಮುಖವಾಗಿ 3 ನಕ್ಷತ್ರಗಳು ಬರುತ್ತೆ ಮೇಷರಾಶಿಯವರಿಗೆ. ಒಂದು ಅಶ್ವಿನಿ, ಭರಣಿ, ಕೃತಿಕಾ ಅಂತ ಹೇಳ್ತೀವಿ. ತುಂಬ ವಿಶೇಷವಾಗಿ ನೋಡಿದರೆ ಅಶ್ವಿನಿ ನಕ್ಷತ್ರದವರು ಸ್ವಲ್ಪ ಆಹಾರದ ಬಗ್ಗೆ ಹೆಚ್ಚು ಪ್ರಾಮುಖ್ಯತೆ ಕೊಡಬೇಕು. ಅಂದರೆ ಊಟ ಪಾನೀಯಗಳು ಹೆಚ್ಚಾಗಿ ತೆಗೆದುಕೊಳ್ಳುವಂಥವರು, ತಮ್ಮ ಇಷ್ಟವಿರುವ ಪದಾರ್ಥಗಳನ್ನು ಅತಿಯಾಗಿ ತಿನ್ನದಂತೆ ಗಮನಿಸಬೇಕು. ಭರಣಿ ನಕ್ಷತ್ರದವರು ನೀವು ಇಷ್ಟಪಟ್ಟಂಥ ಕನಸುಗಳು ನನಸಾಗುವ ಸಾಧ್ಯತೆಗಳು ಡಿಸೆಂಬರ್ ತಿಂಗಳಲ್ಲಿ ನಿಮಗೆ ಸಿಗುತ್ತೆ. ಕೃತಿಕಾ ನಕ್ಷತ್ರದವರು ನಿಮ್ಮ ಸ್ನೇಹಿತರ ವಿಚಾರದಲ್ಲಿ, ಬಂಧು ಬಾಂಧವರಲ್ಲಿ ಯಾವುದೋ ಒಂದು ಮಾತಿನ ವಿಚಾರವಾಗಿ ಸ್ವಲ್ಪ ಆರ್ಗ್ಯುಮೆಂಟ್ಗಳಾಗುವಂಥದ್ದು, ಅದರಿಂದ ವಾದ ವಿವಾದಗಳು ಹೆಚ್ಚಾಗುವಂಥದ್ದು, ಆದ್ದರಿಂದ ಸಾಧ್ಯವಾದಷ್ಟು ಅದರಿಂದ ದೂರವಿರಲು ಪ್ರಯತ್ನಿಸಿ. ಇದು ಒಂದು ನಕ್ಷತ್ರ ಅನುಸಾರವಾಗಿ ಆದರೆ, ಮತ್ತು ಪರಿಹಾರ ಭಾಗದಲ್ಲಿ ನೋಡೋದಾದರೆ ನಾವೇನು ಹೇಳ್ತೀವಿ, ಶುದ್ಧ ದೇಸಿ ತುಪ್ಪವನ್ನು ಮನೆಯಲ್ಲಿ ಉಪಯೋಗಿಸಿ ಹಾಗೆ ದೇವಸ್ಥಾನಕ್ಕೆ ಕೊಡುವಂಥದ್ದು. ಅಂದರೆ ಒಂದು ಭಾಗ ಮನೆಯಲ್ಲಿ ಉಪಯೋಗಿಸ್ಕೊಂಡ್ರೆ ಒಂದು ಭಾಗ ದೇವಸ್ಥಾನಕ್ಕೆ ದೀಪಕ್ಕೆ ಕೊಡುವಂಥದ್ದು. ಮತ್ತು ದಿನ ನಾನು ಹೇಳಿದೆ ಆವಾಗಲೇ ಒಂದು ಹೃದಯಕ್ಕೆ ಸಂಬಂಧಂಥ ಸಮಸ್ಯೆಗಳು ಬರೋದ್ರಿಂದ, ಹೃದಯ ಅಂತಂದರೆ ಹೃದಯ ಭಾಗ ಮತ್ತು ಸ್ಪೈನಲ್ ಕಾರ್ಡು ನಮ್ಮ ಒಂದು ಜ್ಯೋತಿಷಶಾಸ್ತ್ರದಲ್ಲಿ ಸೂರ್ಯನ ಅಂಡರ್ ಬರುವಂಥದ್ದು. ಸೊ ದಿನನಿತ್ಯ ಸೂರ್ಯನಿಗೆ ಅರ್ಘ್ಯ ನೀಡುವಂಥದ್ದು, ಸೂರ್ಯ ನಮಸ್ಕಾರ ಮಾಡುವಂಥದ್ದು, ಇದರಿಂದ ನಿಮ್ಮ ದೇಹ ಕಾಯ ಸದೃಢವಾಗುತ್ತೆ. ಮತ್ತು ನಮ್ಮ ನಾಡ ತಾಯಿಯಾದ ಚಾಮುಂಡೇಶ್ವರಿ ತಾಯಿಯ ದರ್ಶನ ಮಾಡುವಂಥದ್ದು, ಪ್ರಾರ್ಥನೆ ಸಲ್ಲಿಸುವಂಥದ್ದು. ನೀವು ಅಲ್ಲಿಗೆ ಹೋಗಿ ದರ್ಶನ ಮಾಡೋಕ್ಕಾಗಿಲ್ಲ ಅಂದರೆ ಒಂದು ಫೋಟೋ ಇಟ್ಟು ಮನೇಲಿ ಪೂಜೆ ಮಾಡುವಂಥದ್ದು, ತುಪ್ಪದ ದೀಪ ಹಚ್ಚಿ ಕೆಂಪು ಹೂಗಳಿಂದ ಅಲಂಕಾರ ಸೇವೆ ನೀಡುವಂಥದ್ದು ಚಾಮುಂಡಿ ದೇವಿಗೆ ತುಂಬ ಒಳ್ಳೆಯದಂತ ಹೇಳ್ತೀವಿ. ಮತ್ತು ಕೊನೆಯದಾಗಿ ಸೂಚನೆ ಅಂತ ನೋಡೋದಾದರೆ, ಯಾವುದೇ ಸಾಧನೆಗಳನ್ನು ಮೇಷರಾಶಿಯವರು ಡಿಸೆಂಬರ್ ತಿಂಗಳ ಮಟ್ಟಿಗೆ ಆದಷ್ಟು ನಿಮ್ಮ ಸೋಷಿಯಲ್ ಮೀಡಿಯಾ ಪ್ರೊಫೈಲ್ಸಲ್ಲಿ ನಿಮ್ಮ ಅಚೀವ್ಮೆಂಟ್ಸ್ನ ಹೈಲೈಟ್ ಮಾಡಬೇಡಿ. ಅದರಿಂದ ಕಣ್ಣು ದೃಷ್ಟಿಯಾಗಿ ಸ್ವಲ್ಪ ಸಮಸ್ಯೆಗಳಾಗುವಂಥದ್ದು ಮೇಷರಾಶಿಯವರಿಗೆ ಕಂಡು ಬರ್ತಾ ಇದೆ.
ಗುರುಜಿ, ಇಷ್ಟೊತ್ತು ಕೂಡ ನಮ್ಮ ಜೊತೆ ಇದ್ದು ಮೇಷರಾಶಿಯ ಡಿಸೆಂಬರ್ ತಿಂಗಳ ಒಂದು ಮಾಸ ಭವಿಷ್ಯವನ್ನ ತಿಳಿಸ್ಕೊಟ್ಟಿದ್ದೀರಾ. ಹಾಗೆ ನಮ್ಮ ವೀಕ್ಷಕರ ಪ್ರಶ್ನೆಗಳಿಗೆ ಉತ್ತರವನ್ನ ನೀಡ್ತಾ ದ್ವಾದಶ ರಾಶಿಗಳ ದಿನ ಭವಿಷ್ಯವನ್ನ ತಿಳಿಸ್ಕೊಟ್ಟಿದ್ದೀರಾ ಗುರುಜಿ, ಧನ್ಯವಾದಗಳು.
ಸರ್ವೇ ಜನೋ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.
ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಈ ಸಂಚಿಕೆಯಲ್ಲಿ ಪರಿಹಾರ ಭಾಗವಾಗಿ ಮೇಷರಾಶಿಯವರು ಏನ್ ಮಾಡ್ಕೊಳ್ಬೇಕು ಅಂತ ಹೇಳಿ ಗುರುಜಿಗಳು ತಿಳಿಸಿದ್ದಾರೆ. ಮಾಡ್ಕೊಳ್ಳಿ, ಒಳ್ಳೇದಾಗ್ಲಿ ಅಂತ ತಿಳಿಸ್ತಾ ಇವತ್ತಿನ ಸಂಚಿಕೆಯನ್ನ ಮುಗಿಸ್ತಾ ಇದ್ದೀನಿ. ಮತ್ತೊಂದು ಸಂಚಿಕೆಯಲ್ಲಿ ಭೇಟಿಯಾಗೋಣ. ನೋಡ್ತಾ ಇರಿ ಪ್ರಗತಿ ಟಿವಿ, ಇದು ನಿಮ್ಮಿಂದ ನಿಮಗಾಗಿ.